S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ವಿಜೃಂಭಣೆಯಿಂದ ಜರುಗಿದ ಆದಿಶೇಷ ದೇವಸ್ಥಾನದ ಉಚ್ಚಾಯ ಕಾರ್ಯಕ್ರಮ. ಎನ್ ಕನ್ನಯ್ಯ ನಾಯ್ಡು ಸಿಂಧನೂರಿಗೆ ಆಗಮಿಸುವ ಪ್ರವಾಸ ರದ್ದಾಗಿದೆ. ರಾಯಚೂರಿನ ಗಟ್ಟಿ ಧ್ವನಿ ಲಕ್ಷ್ಮೀರೆಡ್ಡಿ ಹೊಸೂರ್ ಇನ್ನಿಲ್ಲ. ವಿರುಪಾಪುರ ಗ್ರಾಮದಲ್ಲಿ ಈಶ್ವರ ಮತ್ತು ಗದ್ದಿಗೆಪ್ಪ ತಾತನ ಅದ್ದೂರಿ ಜಾತ್ರಾ ಮಹೋತ್ಸವದ ಸಂಭ್ರಮ. ಜಿಲ್ಲಾ ಕನಕ ನೌಕರರ ಸಂಘಕ್ಕೆ ಪ್ರತಿ ವರ್ಷ ಸಂಸದ ಹಾಗೂ ವಿಧಾನ ಪರಿಷತ್ ಸದಸ್ಯರಿಂದ ಆರ್ಥಿಕ ಸಹಾಯ.
ವಾರ್ತೆಗಳ ವಿವರ. ಸಿಂಧನೂರಿನ ಆದಿಶೇಷ ದೇವಸ್ಥಾನದ ಉಚ್ಚಾಯ ಕಾರ್ಯಕ್ರಮ ಇಂದು ಅದ್ದೂರಿಯಾಗಿ ನಡೆಯಿತು. ದೇವಸ್ಥಾನ ಬಂಗಾರದ ಬಣ್ಣದಿಂದ ಅಲಂಕೃತಗೊಂಡಿದ್ದು ಭಕ್ತರ ಕಣ್ಣುಗಳಿಗೆ ಮುದ ನೀಡಿತು. ಕಂಬಳಿ ಮೇಲೆ ವಿರಾಜಮಾನಾಗಿದ್ದ ಆದಿಶೇಷ ಸಿಂಗರಿಸಿದ ಉಚ್ಚಾಯದಲ್ಲಿ ಭಕ್ತರು ಕಣ್ತುಂಬಿಕೊಂಡರು.
ಆದಿಶೇಷ ಸಿಂಧನೂರಿನ ಆರಾಧ್ಯ ದೈವ. ಕಳೆದ ಕೆಲವು ವರ್ಷಗಳ ಹಿಂದೆ ಹೊಸ ಕಟ್ಟಡ ನಿರ್ಮಾಣವಾಗಿ ದೇವಸ್ಥಾನದ ಭಕ್ತರಲ್ಲಿ ಹರ್ಷ ತಂದಿತ್ತು. ಸರ್ಕಾರದ ಅನುದಾನ ಮತ್ತು ಭಕ್ತರು ದೇವಸ್ಥಾನದ ನಿರ್ಮಾಣಕ್ಕೆ ಆರ್ಥಿಕ ಸಹಕಾರ ನೀಡಿದ್ದಾರೆ. ಇಂದು ಸಂಜೆ ಉಚ್ಚಾಯ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಕಂಬಳಿ ಮೇಲೆ ವಿರಾಜಮಾನವಾಗಿದ್ದ ಆದಿಶೇಷ ಸಿಂಗರಿಸಿದ ಉಚ್ಚಾಯದಲ್ಲಿ ಭಕ್ತರು ಕಣ್ತುಂಬಿಸಿಕೊಂಡರು. ಅಮರಯ್ಯ ಸ್ವಾಮಿ ಹಲವನೂರು ಹಾಗೂ ರವಿ ಹಿರೇಮಠ, ವೀರೇಶ್ ಯಡಿಯೂರುಮಠ ಅವರು ಆದಿಶೇಷನಿಗೆ ಪೂಜಾ ವಿಧಿವಿಧಾನವನ್ನು ನೆರವೇರಿಸಿದರು. ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ನಂತರ ಊರಿನ ಗಣ್ಯಮಾನ್ಯರು ಹಾಗೂ ದೇವಸ್ಥಾನ ಟ್ರಸ್ಟ್ನ ಸದಸ್ಯರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಂತರ ಸಿಂಧನೂರಿನ ಭಕ್ತರ ಸಮಕ್ಷಮದಲ್ಲಿ ಆದಿಶೇಷನ ಉಚ್ಚಾಯ ಕಾರ್ಯಕ್ರಮವು ನೆರವೇರಿತು.
ಸಿಂಧನೂರಿಗೆ ಎನ್ ಕನ್ನಯ್ಯ ನಾಯ್ಡು ಹಾಗೂ ಅವರ ತಂಡದವರು ಆಗಮಿಸಿ ಸ್ಥಳೀಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ಆಂಧ್ರ ಪ್ರದೇಶದಲ್ಲಿಯೂ ಮಹತ್ವದ ಕೆಲಸ ಇರುವ ಕಾರಣ ಅವರು ಸಿಂಧನೂರಿಗೆ ಆಗಮಿಸುತ್ತಿಲ್ಲವೆಂದು ಕನ್ನಯ್ಯ ನಾಯ್ಡು ತಿಳಿಸಿದ್ದಾರೆ.
ತುಂಗಭದ್ರಾ ಜಲಾಶಯದ ಗೇಟ್ ಕಳಚಿ ಹೋದಾಗ ರೈತರಾದಿಯಾಗಿ ನಾವೆಲ್ಲರೂ ಆತಂಕಗೊಂಡಿದ್ದೆವು. ಆ ಸಂದರ್ಭದಲ್ಲಿ ಮುರಿದು ಬಿದ್ದ ಕ್ರಸ್ಟ್ ಗೇಟ್ ಕೂಡಿಸಲು ಹಗಲಿರುಳು ಶ್ರಮಿಸಿದ ಜಲಾಶಯದ ನೀರನ್ನು ಪೋಲಾಗಿ ಹೋಗುತ್ತಿರುವುದನ್ನು ತಡೆದ ಮಹಾನ್ ವ್ಯಕ್ತಿ ಸನ್ಮಾನ್ಯ ಎನ್ ಕನ್ನಯ್ಯ ನಾಯ್ಡು ಅವರು ಸಿಂಧನೂರಿನ ಖಾಸಗಿ ಸಂಸ್ಥೆ ನಡೆಸುವ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಲು ಬರುವವರಿದ್ದರು. ಈ ಸಂದರ್ಭದಲ್ಲಿ ಅವರಿಗೆ ನಗರದ ಹಲವು ಸಂಸ್ಥೆಗಳು ಕೂಡ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಆದರೆ ವಿಜಯವಾಡದಲ್ಲಿ ಜರುಗಿದ ಫ್ಲಡ್ ತೊಂದರೆಯಿಂದ ಪ್ರಕಾಶಂ ಬ್ಯಾರೇಜ್ನಲ್ಲಿ ತೊಂದರೆ ಕಾಣಿಸಿದ್ದು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳ ಕರೆಯ ಮೇರೆಗೆ ಅಲ್ಲಿಗೆ ತೆರಳುತ್ತಿದ್ದು ಸಿಂಧನೂರಿಗೆ ಬರಲು ಆಗುತ್ತಿಲ್ಲವೆಂದು ಕನ್ನಯ್ಯ ನಾಯ್ಡು ಅವರು ತಿಳಿಸಿದ್ದಾರೆ.
Today, I am planning to start tomorrow morning to attend your function, but suddenly there is a lot of flood problem in Vijayawada and some boats hit the gate in Prakasham Barrage and counterweight was broken. The Andhra Pradesh Chief Minister is calling me Immediately at site to augmentation of the flood and to help them. So there is no other alternative. I am going to Vijayawada by flight now itself. So I am sorry to convey you that I am not able to attend your function. This is for your information, and at the same time I am feeling very sad, very sorrow to inform that your arrangements are already made. So we will see you next time. Thank you.
Lakshmi Reddy Hosur ಅವರು ಇಂದು ನಮ್ಮನ್ನಗಲಿದ್ದಾರೆ, ಬಾರದ ಲೋಕಕ್ಕೆ ಹೋಗಿದ್ದಾರೆ. ಪ್ರಾರಂಭ ದಿನಗಳಲ್ಲಿ ದಲಿತ, ಬಂಡಾಯ, ಸಮುದಾಯ ಸಂಘಟನೆ ಜೊತೆ ಬೆರೆತು ಅಕ್ಷರಗಳಿಗೆ ಧ್ವನಿಯಾಗಿ ಎಲ್ಲರ ಮೆಚ್ಚಿನ ಹಾಡುಗಾರನಾಗಿದ್ದ ಲಕ್ಷ್ಮೀರೆಡ್ಡಿ ಹೊಸೂರ್ ಅಗಲಿಕೆ ರಾಯಚೂರು ಜಿಲ್ಲೆಗೆ ತುಂಬಲಾರದ ನಷ್ಟವಾಗಿದೆ ಎಂದು ಸಮುದಾಯ ಸಂಘಟನೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸುತ್ತದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಬಿಕೆ ಅವರ ಅನುಯಾಯಿಯಾಗಿ ಚಳವಳಿ ಮಾಡುತ್ತಾ ಸರ್ಕಾರಿ ಹುದ್ದೆಗೆ ಸೇರಿ ಸಂಗೀತ ಮೇಷ್ಟ್ರಾಗಿ ಸೇವೆ ಸಲ್ಲಿಸುತ್ತಿದ್ದ ಲಕ್ಷ್ಮೀರೆಡ್ಡಿ ಹೊಸೂರು ಇವರು ಸಂಗೀತ ಲೋಕದ ಧ್ರುವತಾರೆ. ಅವರ ಅಗಲಿಕೆಯಿಂದ ದಲಿತ, ಬಂಡಾಯ, ಸಮುದಾಯ ಸಂಘಟನೆಗಳಿಗೆ ತುಂಬಲಾರದ ನಷ್ಟವಾಗಿದೆ. ಅವರ ಕುಟುಂಬಸ್ಥರು ದುಃಖ ಭರಿಸುವ ಶಕ್ತಿ ಭಗವಂತ ನೀಡಲಿ. ಅವರಿಗೆ ಸಮುದಾಯ ಸಂಘಟನೆ ಪರವಾಗಿ ಕಾರ್ಯದರ್ಶಿ ಎಸ್ ದೇವೇಂದ್ರಗೌಡ ಅವರು ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ.
ನಿನ್ನ ಕಣ್ಣ ಬೆಳಕಿನಲ್ಲಿ ಎನ್ನ ಪಯಣ ಸಾಗಿದೆ, ನಿನ್ನ ಕಣ್ಣ ಬೆಳಕಿನಲ್ಲಿ ಎನ್ನ ಪಯಣ ಸಾಗಿದೆ. ವ್ಯರ್ಥವಾಗದಿರಲಿ ಪಯಣ, ವ್ಯರ್ಥವಾಗದಿರಲಿ ಪಯಣ, ಆರದಿರಲಿ ಕಣ್ಣ ಬೆಳಕು, ನಿನ್ನ ಕಣ್ಣ ಬೆಳಕಿನಲ್ಲಿ ಎನ್ನ ಪಯಣ ಸಾಗಿದೆ.
ಸರ್ವರಿಗೂ ಹಾಗೂ ಸಕಲ ಜೀವರಾಶಿಗಳಿಗೂ ಒಳಿತನ್ನು ಬಯಸಿ ದೇವರು ಮಳೆ, ಬೆಳೆ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈಶ್ವರ ಹಾಗೂ ಗದ್ದಿಗೆಪ್ಪ ತಾತನ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯುತ್ತಿದೆ. ಇದಕ್ಕೆಲ್ಲ ಗ್ರಾಮಸ್ಥರು ಒಗ್ಗೂಡಿ ಕೆಲಸ ಮಾಡಿದ ಕಾರಣ ತುಂಬ ಅಚ್ಚುಕಟ್ಟಾಗಿ ಇಂತಹ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಆಚರಿಸಲು ಸಾಧ್ಯವಾಗಿದೆ ಎಂದು ಮೂರ್ಮೈಲ್ ಕ್ಯಾಂಪಿನ ರಂಭಾಪುರಿ ಶಾಖಾ ಕಾಸಾಮಠದ ಸೋಮನಾಥ ಶಿವಾಚಾರ್ಯರು ಹೇಳಿದರು.
ತಾಲೂಕಿನ ವಿರೂಪಾಪುರ ಗ್ರಾಮದಲ್ಲಿ ಶ್ರಾವಣ ಮಾಸದ ಕಡೆ ಸೋಮವಾರದಂದು ಪ್ರತಿ ವರ್ಷ ನಡೆಯುವ ಶ್ರೀ ಈಶ್ವರ ಮತ್ತು ಗದ್ದಿಗೆಪ್ಪ ತಾತನ ಜಾತ್ರಾ ಮಹೋತ್ಸವದಲ್ಲಿ ತೇರನ್ನು ಎಳೆಯಲು ವಿದ್ಯುಕ್ತವಾಗಿ ಚಾಲನೆ ನೀಡಿ ಮಾತನಾಡಿದ ಅವರು, ಜಾತ್ರೆಗಳು ಸೊರಗಬಾರದು, ಪ್ರೀತಿ, ವಾತ್ಸಲ್ಯ, ಮಮತೆ, ಕರುಣೆ ಬೆಸೆಯುವ ಸಂಬಂಧವೇ ಊರ ಜಾತ್ರೆಗಳು ನಡೆಯುತ್ತವೆ ಎಂದರು. ಇದಕ್ಕೂ ಮೊದಲು ಬೆಳಗ್ಗೆ ಉಚ್ಚಾಯವನ್ನು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮದಿಂದ ಬಂದಂಥ ಮಹಿಳೆಯರು ಉಚ್ಚಾಯ ಎಳೆದಿದ್ದು ವಿಶೇಷವಾಗಿತ್ತು. ತುಂಬ ಅದ್ಧೂರಿಯಾಗಿ ಬಾಜ ಭಜಂತ್ರಿಗಳಾದ ಡೊಳ್ಳು, ಕಂಸಾಳೆ, ನಂದಿಕೋಲ ಕುಣಿತ ಜಾತ್ರೆಗೆ ಬಂದ ಜನರ ಗಮನ ಸೆಳೆದವು. ಸಾಯಂಕಾಲ 5:30ಕ್ಕೆ ಶ್ರದ್ಧಾಭಕ್ತಿಯಿಂದ ಭಕ್ತರು ಶ್ರೀ ಈಶ್ವರ ಮತ್ತು ಗದ್ದಿಗಪ್ಪ ತಾತನ ತೇರನ್ನು ಎಳೆದು ಸಂಭ್ರಮಪಟ್ಟರು. ಜಾತ್ರಾ ಮಹೋತ್ಸವದಲ್ಲಿ ಹರಗುರು ಚರಮೂರ್ತಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು, ಜನಪ್ರತಿನಿಧಿಗಳು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಪಡದಯ್ಯ ಸ್ವಾಮಿ ಹಿರೇಮಠ, ನಿಜಗುಣಯ್ಯ ಸ್ವಾಮಿ ಹಿರೇಮಠ, ಅಯ್ಯನಗೌಡ ಮಾಲಿ ಪಾಟೀಲ್, ಸಿದ್ದನಗೌಡ ಮಲ್ಲಾಪುರ್, ರಾಮಲಿಂಗಪ್ಪ ಸಾಹುಕಾರ, ಗೊಬ್ಬರದಂಗಡಿ ಅಮರೇಶಪ್ಪ, ಮೆಡಿಕಲ್ ಸ್ಟೋರ್ ಅಯ್ಯನಗೌಡ, ರೆಡ್ಡಪ್ಪ ಸಾಹುಕಾರ, ಅಮರೇಗೌಡ, ವಿರೂಪಸನಗೌಡ ಸೇರಿದಂತೆ ಗ್ರಾಮದ ಮುಖಂಡರು, ಯುವಕರು, ಮಕ್ಕಳು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ದೇವರ ಕೃಪೆಗೆ ಪಾತ್ರರಾದರು.
ಹಾಲುಮತ ಸಮಾಜ ಶ್ರೇಷ್ಠ ಸಮಾಜ. ದೇಶದಲ್ಲಿ 12 ಕೋಟಿ ಜನರಿದ್ದೇವೆ. ಈ ಹಿಂದೆ ಹಾಲುಮತದವರೆಂದು ಹೇಳಿಕೊಳ್ಳಲಿಕ್ಕೆ ನಮಗೆ ಹಿಂಜರಿಕೆ ಇತ್ತು. ಈಗ ಹಾಲುಮತ ಸಮಾಜದವರೇ ರಾಜ್ಯದ ಮುಖ್ಯಮಂತ್ರಿ ಆಗಿರುವುದರಿಂದ ಎದೆ ಉಬ್ಬಿಸಿ ನಾವು ಹಾಲುಮತ ಸಮಾಜದವರೆಂದು ಹೇಳಿಕೊಳ್ಳುತ್ತೇವೆ ಎಂದು ಕೊಪ್ಪಳ ಸಂಸದ ರಾಜಶೇಖರ್ ಹಿಟ್ನಾಳ್ ಹೇಳಿದರು.
ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಕನಕದಾಸ ಕಲ್ಯಾಣ ಮಂಟಪದಲ್ಲಿ ರವಿವಾರ ಜಿಲ್ಲಾ ಕನಕ ನೌಕರರ ಸಂಘದಿಂದ 2023-24ನೇ ಸಾಲಿನ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಉನ್ನತವಾದ ಸ್ಥಾನ ಗಳಿಸಿದ ಮತ್ತು ವಿದ್ಯಾರ್ಥಿಗಳು SSLC ಮತ್ತು PUCಯಲ್ಲಿ 85%ಕ್ಕಿಂತ ಹೆಚ್ಚು ಅಂಕಗಳು ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿರುವುದು ಅತ್ಯಂತ ಶ್ಲಾಘನೀಯ ಕೆಲಸ. ಪ್ರತಿ ವರ್ಷ ನಡೆಯುವ ಪ್ರತಿಭಾ ಪುರಸ್ಕಾರಕ್ಕೆ ನೈತಿಕವಾಗಿ ಹಾಗೂ ಆರ್ಥಿಕವಾಗಿ ಬೆಂಬಲ ನೀಡಿ 1 ಲಕ್ಷ ವೈಯಕ್ತಿಕವಾಗಿ ನೆರವು ನೀಡುತ್ತಿದ್ದೇನೆಂದು ಘೋಷಣೆ ಮಾಡಿದರು. ಸಮಾಜದ ಮಕ್ಕಳ ಏಳಿಗೆಗಾಗಿ ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡುವುದರ ಜೊತೆಗೆ ಸಿಂಧನೂರಿನಲ್ಲಿ ಹಾಸ್ಟೆಲ್ ಬೇಡಿಕೆ ಜಾಸ್ತಿಯಾಗಿದೆ. ಸರ್ಕಾರದ ಗಮನಕ್ಕೆ ತಂದು ಇನ್ನು ಹೆಚ್ಚುವರಿಯಾಗಿ ಕನಿಷ್ಠ 4 ಆದರೂ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ ಕೊಡಲಿಕ್ಕೆ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಮಾತನಾಡಿ, ಇಂದು ಹಾಲು ಮತ ಸಮಾಜ ರಾಜ್ಯದಲ್ಲಿ ಮುಂಚೂಣಿಯಲ್ಲಿದೆ ಎಂದರೆ ತಪ್ಪಾಗಲಾರದು. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಲು ಮತದವರು. ಎಲ್ಲ ಸಮಾಜದಲ್ಲೂ ಬಡವರು ಇದ್ದ ಹಾಗೆ ಈ ಸಮಾಜದಲ್ಲೂ ಕೂಡ ಇದ್ದಾರೆ. ಪಾಲಕರು ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದರ ಮೂಲಕ ಮುನ್ನೆಲೆಗೆ ಬರುವಂತೆ ಮಾಡಬೇಕಾಗಿದೆ. ಶಿಕ್ಷಣ ಒಂದೇ ನೈತಿಕ ಶಕ್ತಿ. ಶಿಕ್ಷಣದಿಂದ ಆರ್ಥಿಕ ಅಭಿವೃದ್ಧಿಯಾಗಲಿದೆ. ಈ ಸಮಾಜಕ್ಕೆ ಪ್ರತಿ ವರ್ಷ ನಡೆಯುವ ಪ್ರತಿಭಾ ಪುರಸ್ಕಾರಕ್ಕೆ 50,000 ಕೊಡುತ್ತೇನೆಂದು ಭರವಸೆ ನೀಡಿದರು. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಮಾತನಾಡಿ, ಪ್ರತಿಯೊಬ್ಬ ಮಕ್ಕಳು 90%ಕ್ಕಿಂತ ಹೆಚ್ಚು ಅಂಕ ಪಡೆಯುವ ಪ್ರಯತ್ನ ಮಾಡಬೇಕು. ಈ ಭಾಗದ ಕಲ್ಯಾಣ ಕರ್ನಾಟಕದ 371J ಅವಕಾಶವನ್ನು ಪಡೆದುಕೊಂಡು ಅಧಿಕಾರಿಗಳು ಆಗಲಿಕ್ಕೆ ಪ್ರಯತ್ನ ಮಾಡಬೇಕು. ಇದರ ಉದ್ದೇಶ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವುದಾಗಿದೆ ಎಂದರು.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು, ಕನಕ ಗುರುಪೀಠ ತಿಂತಣಿ ಬ್ರಿಡ್ಜ್ ಸಾನ್ನಿಧ್ಯ ವಹಿಸಿದ್ದ ತುರ್ವಿಹಾಳ್ ಅಮೋಘ ರೇವಣಸಿದ್ದೇಶ್ವರ ಮಠದ ಚಿದಾನಂದಯ್ಯ ಗುರುವಿನ್, ಮಾದಯ್ಯ ಸ್ವಾಮಿ ಗುರುವಿನ್, ಸುಕಲ್ಪೇಟೆ ನಂಜುಂಡೇಶ್ವರ ಗುರುವಿನ ಮಠದ ನಂಜುಂಡಯ್ಯ ಗುರುವಿನ್, SSLC ಮತ್ತು PUCಯಲ್ಲಿ 85ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಪ್ರತಿಭಾವಂತರಿಗೆ ಪುರಸ್ಕರಿಸಿ ಆಶೀರ್ವದಿಸಿದರು. ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಜೆಡಿಎಸ್ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಕುರುಬರ ಸಂಘದ ಜಿಲ್ಲಾಧ್ಯಕ್ಷ ಬಸವಂತಪ್ಪ, ಕಾಂಗ್ರೆಸ್ ಮುಖಂಡ ನಿರುಪದಪ್ಪ ಗುಡಿಹಾಳು ವಕೀಲರು, ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷ ರುದ್ರಣ್ಣ ಗುಳುಗುಳಿ, ಅಧ್ಯಕ್ಷತೆ ವಹಿಸಿಕೊಂಡ ಜಿಲ್ಲಾ ಕನಕ ನೌಕರರ ಸಂಘದ ಅಧ್ಯಕ್ಷ ಬಸಪ್ಪ ಹ್ಯಾಟಿ ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಕೆ ಭೀಮಣ್ಣ, ಬಸವರಾಜ ಕೊಂಕಲ ಕಲಬುರ್ಗಿ, ಮಹದೇವಪ್ಪ ಮಿರ್ಜಾಪುರ್ ಬೆಂಗಳೂರು, ನೀಲಕಂಠ ಬೇವಿನ್, ಈರಣ್ಣ ಪೂಜಾರ್, ಬೀರಪ್ಪ ಕಡದಿನ್ನಿ, ಡಿ ವೆಂಕಟೇಶ್ ಜಾಲಿಬೆಂಚಿ, ರಮಾದೇವಿ ಸಂಬೋಜಿ, ಬೀರಪ್ಪ ಸಂಬೋಜಿ, ಶರಣಪ್ಪ ಹೊಸಳ್ಳಿ, ಹನುಮಂತ ಕಂದಗಲ್, ಶಿವಜ್ಞಾನಪ್ಪ, ಎಂ ಲಿಂಗಪ್ಪ, ಬಸವರಾಜ್ ವಿ ಅಶೋಕ್, ಬನ್ಯಪ್ಪ ಪೂಜಾರ್, ಮಲ್ಲಪ್ಪ ಬಸಾಪುರ್, ಶರಣಪ್ಪ ರೂಡ್ಗಿ, ಬಸವರಾಜ್ ಪಾಟೀಲ್ ಸೇರಿದಂತೆ ಜಿಲ್ಲೆಯ ಕನಕ ಯುವಸೇನೆ, ಸಂಗೊಳ್ಳಿ ರಾಯಣ್ಣ, ಕನಕ ಸಂಸ್ಕಾರ ಬಳಗ, ಶಿಕ್ಷಕರ ಸಂಘವೂ ಸೇರಿದಂತೆ ಅನೇಕ ಸಂಘದ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಕಿಚ್ಚ ಸುದೀಪ್ ಅಭಿಮಾನಿಗಳು 51ನೇ ಹುಟ್ಟುಹಬ್ಬದ ಅಂಗವಾಗಿ ರಾಘವೇಂದ್ರ ದೇವಸ್ಥಾನ ಮತ್ತು ಯಲ್ಲಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಸಾರ್ವಜನಿಕ ಆಸ್ಪತ್ರೆಯ ಬಡ ರೋಗಿಗಳಿಗೆ ಹಾಲು, ಹಣ್ಣು ನೀಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು.
ವನಸಿರಿ ಫೌಂಡೇಶನ್ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಮಾತನಾಡಿ, ಸಮಾಜ ಸೇವೆಯನ್ನು ಮಾಡಿಕೊಂಡು ದೀನದಲಿತರಿಗೆ ಸಹಾಯದ ಹಸ್ತ ಚಾಚಿ ಬಡಬಗ್ಗರಿಗೆ ಆಶಾಕಿರಣವಾದ ಏಕೈಕ ನಟ ಕಿಚ್ಚ ಸುದೀಪ್. ಅನೇಕ ಸರ್ಕಾರಿ ಶಾಲೆಗಳು ದತ್ತು ಪಡೆದಿದ್ದಾರೆ ಹಾಗೂ ದೊಡ್ಡ ಕಾಯಿಲೆಗಳಿಗೆ ಒಳಗಾದ ಕುಟುಂಬಗಳಿಗೆ ನೆರವಾಗುವ ಜನರ ನಾಯಕ ಎಂದರು. ಈ ಸಂದರ್ಭದಲ್ಲಿ ಮುತ್ತು ಪಾಟೀಲ್, ಯಮನೂರ್ ನಾಯಕ್ ಮುಳ್ಳೂರು, ತಿಮ್ಮಣ್ಣ ನಾಯಕ್ ಮಲ್ಲಾಪುರ್, ಓಬಳೇಶ ನಾಯಕ್, ಸುರೇಶ್ ಗೊಬ್ಬರ್ಕಲ್, ವಿಶ್ವನಾಥ ನಾಯಕ್ ಗೋನ್ವಾರ್, ಅಧ್ಯಕ್ಷ ರವಿ ನಾಯಕ್, ದೇವು ಗೊಬ್ಬರ್ಕಲ್, ಶರಣು ಬೆಳಗುರ್ಕಿ, ಹುಸೇನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತು ಹಣ್ಣು ಹಂಪಲನ್ನು ಕೊಡ್ತಾ ಇದ್ದಾರೆ. ಬಹಳಷ್ಟು ಖುಷಿಯ ವಿಷಯ. ಯುವಕರು ಇಂತಹ ಕೆಲಸ ಮಾಡೋದ್ರಿಂದ ಇವತ್ತು ನಟರು ಏನಿದ್ದಾರೆ ಅಂದರೆ ಭಾಳಷ್ಟು ಹೇಳ್ತಾ ಇದ್ದಾರೆ, ಹಾಲಿನ ಅಭಿಷೇಕ ಮಾಡೋ ಬದಲು ಹಾಲುಗಳನ್ನು ಹೋಗಿ ರೋಗಿಗಳಿಗೆ ಕೊಡ್ರಿ ಅಂತೇಳಿ ಅಂಥ ಒಳ್ಳೊಳ್ಳೆ ಮೆಸೇಜ್ಗಳನ್ನು ಮತ್ತು ಅಕ್ಕಿ ಮತ್ತು ಏನೋ ಇವತ್ತು ದವಸ ಧಾನ್ಯಗಳನ್ನು ಹೋಗಿ ಅನಾಥ ಆಶ್ರಮಗಳಿಗೆ ಕೊಡಿ ಅಂತೇಳಿ ಭಾಳಷ್ಟು ವಿಶೇಷಗಳನ್ನು ಅವ್ರನ್ನ ಅವಲಂಬಿಸಿಕೊಂಡು ಇವತ್ತು ಈ ನಮ್ಮ ತಾಲೂಕಿನಲ್ಲಿ ಏನು ಇವತ್ತು ಸುದೀಪ್ ಅಂದರೆ ನಮ್ಮ ಹೆಮ್ಮೆಯ ಕನ್ನಡಿಗ ಅಂತ ಹೇಳ್ಬೋದು.
ಮತ್ತೊಮ್ಮೆ ಮುಖ್ಯಾಂಶಗಳು.
ವಿಜೃಂಭಣೆಯಿಂದ ಜರುಗಿದ ಆದಿಶೇಷ ದೇವಸ್ಥಾನದ ಉಚ್ಚಾಯ ಕಾರ್ಯಕ್ರಮ. ಎನ್ ಕನ್ನಯ್ಯ ನಾಯ್ಡು ಸಿಂಧನೂರಿಗೆ ಆಗಮಿಸುವ ಪ್ರವಾಸ ರದ್ದಾಗಿದೆ. ರಾಯಚೂರಿನ ಗಟ್ಟಿ ಧ್ವನಿ ಲಕ್ಷ್ಮೀರೆಡ್ಡಿ ಹೊಸೂರ್ ಇನ್ನಿಲ್ಲ. ವಿರುಪಾಪುರ ಗ್ರಾಮದಲ್ಲಿ ಈಶ್ವರ ಮತ್ತು ಗದ್ದಿಗೆಪ್ಪ ತಾತನ ಅದ್ದೂರಿ ಜಾತ್ರಾ ಮಹೋತ್ಸವದ ಸಂಭ್ರಮ.
ಜಿಲ್ಲಾ ಕನಕ ನೌಕರರ ಸಂಘಕ್ಕೆ ಪ್ರತಿ ವರ್ಷ ಸಂಸದ ಹಾಗೂ ವಿಧಾನ ಪರಿಷತ್ ಸದಸ್ಯರಿಂದ ಆರ್ಥಿಕ ಸಹಾಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.